ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತಹ ಒಂದು ಇಯರಿಂಗ್ಸ್ನ ತೊಗೊಂಬಂದಿನಿ. ಸಖತ್ತಾಗಿದೆ. ಯಾವ ಥರ ಇದೆ ಅಂತ ಹೇಳೋದಾದ್ರೆ, ಬ್ಯಾಕ್ ಸೈಡ್ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಇದೊಂಥರ ಪುಷಪ್ ಟೈಪ್ ಇದೆ. ತುಂಬ ಚೆನ್ನಾಗಿದೆ ಸ್ನೇಹಿತರೆ. ಕ್ವಾಲಿಟಿ ಅಂತೂ ಅದ್ಭುತವಾಗಿದೆ. ನೋಡಿ, ಹಾಕೊಂಡ್ರೆ ಮಾತ್ರ ಅಲ್ಟಿಮೇಟಾಗಿ ಕಾಣಿಸುತ್ತೆ. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ. ಬೊಂಬಾಟ ಇದೆ ಅಲ್ಲ? ನೋಡಿ, ಜುಮ್ಕ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಬೊಂಬಾಟ ಇದೆ. ಎಲ್ಲ ಸಂಪೂರ್ಣವಾಗಿ ಸ್ಟೋನಿಂದನೇ ಮಾಡಿದ್ದಾರೆ ಸ್ನೇಹಿತರೆ. ಸಕ್ಕತ್ತಾಗಿದೆ ನೋಡಿ. ಮೇಲ್ಗಡೆ ಫ್ಲವರ್ ಫ್ಲವರ್ ಟೈಪು ಹಾಕಿದ್ದಾರೆ. ಒಂದು, ಎರಡು, ಮೂರು ಸ್ಟೆಪ್ ಹಾಕಿದ್ದಾರೆ. ಲಾಸ್ಟಲ್ಲಿ ಒಂದೇ ಒಂದು ಸಣ್ಣ ಸ್ಟೋನನ್ನು ಹಾಕಿರೋದ್ರಿಂದ ಹೈಲೈಟಾಗಿ ಕಾಣಿಸ್ತಿದೆ, ಬೊಂಬಾಟ ಕಾಣಿಸ್ತಿದೆ. ಇನ್ನೊಂದ್ಸರಿ ಬ್ಯಾಕ್ ಸೈಡ್ ನೋಡಿ, ಹೆಂಗಿದೆ ಅಂತದ್ದು ನಿಮಗೆ ಗೊತ್ತಾಗುತ್ತೆ. ಸೊ ಜಸ್ಟ್ ಒಳಗಡೆ ಹಾಕ್ಬಿಟ್ಟು ಪುಷ್ ಮಾಡಿದ್ರೆ ಸಾಕು ಸ್ನೇಹಿತರೆ. ಕ್ವಾಲಿಟಿ ಅಂತೂ ಅದ್ಭುತವಾಗಿದೆ ಅಂತ ಹೇಳ್ಬೋದು. ಚೆನ್ನಾಗಿದೆ. ರೇಟ್ ಕೇಳೋದಾದ್ರೆ just 500 with all over Karnataka free shipping, cash on delivery ಇಲ್ಲ, 2 ಇಯರ್ಸ್ ವಾರಂಟಿ ಇರುತ್ತೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತಹ ಸ್ಟೋನ್ ನೆಕ್ಲೆಸ್ ಅನ್ನ ತಗೊಬಂದಿನಿ. ಸಖತ್ತಾಗಿದೆ ಸ್ನೇಹಿತರೆ. 2 ಗ್ರಾಮ್ ಗೋಲ್ಡ್ದು ನೆಕ್ಲೆಸ್ಸು ಸಖತ್ತಾಗಿದೆ. ಕ್ವಾಲಿಟಿ ಮಾತ್ರ ತುಂಬ ಅಂದರೆ ತುಂಬಾ ಎಲಿಗೆಂಟ್ ಆಗಿದೆ ಅಂತ ಹೇಳ್ಬೋದು. ನೋಡಿ, ಕೆಳಗಡೆ ಒಂದು ಡ್ರಾಪನ್ನು ಹಾಕಿದ್ದಾರೆ. ವೈಟ್ ಸ್ಟೋನಲ್ಲೇ ಆಲ್ಮೋಸ್ಟ್ ಒಂದು ಮೂರು ಸೈಜ್ ಸ್ಟೋನನ್ನು ಹಾಕಿದ್ದಾರೆ ಅಂತ ಹೇಳ್ಬೋದು. ಮತ್ತು ಪರ್ಲ್ ಕೂಡ ಹಾಕಿದ್ದಾರೆ. ಆ ಕಡೆ ಈ ಕಡೆ ಪರ್ಲ್ ಹಾಕಿದ್ದಾರೆ. ಲೀಫ್ ವಿತ್ ಫ್ಲವರ್ ಡಿಸೈನ್ ಅಂತ ಹೇಳ್ಬೋದು. ಮತ್ತು ಸ್ಕ್ವೇರ್ದು ಒಂದು ಪಿಂಕ್ ಸ್ಟೋನನ್ನು ಹಾಕಿ ಸುತ್ತಲೂ ವೈಟ್ ಸ್ಟೋನಲ್ಲಿ ಡೆಕೋರ್ ಮಾಡಿದ್ದಾರೆ. ಮತ್ತು ಆ ಕಡೆ ಈ ಕಡೆ ನೋಡಿ, ಸೇಮ್ ಗಿಡ ಥರನೇ ಮಾಡಿದ್ದಾರೆ. ಆ ಕಡೆ ಈ ಕಡೆ ಎಲೆ, ಮಧ್ಯದಲ್ಲಿ ಹೂವು, ಕಾಯಿ, ಹಣ್ಣು ಎಲ್ಲ ರೀತಿಯಲ್ಲಿ ಮಾಡಿದ್ದಾರೆ. ಮೊಗ್ಗು ಕೂಡ ಇರೋ ಥರ ಮಾಡಿದ್ದಾರೆ ಸ್ಟೋನಲ್ಲೇ. ಮತ್ತು ಆ ಕಡೆ ಈ ಕಡೆ ಗ್ರೀನ್ ಸ್ಟೋನ್, ಸ್ಕ್ವೇರ್ ಸ್ಟೋನನ್ನು ಹಾಕಿ ಸುತ್ತಲೂ ಅದಕ್ಕೆ ವೈಟ್ ಸ್ಟೋನಲ್ಲಿ ಡೆಕೋರ್ ಮಾಡಿದ್ದಾರೆ. ಅಲ್ಟಿಮೇಟ್ ಆಗಿದೆ. ಮತ್ತು ಅದಕ್ಕೆ ಪಟ್ಟಿ ಚೈನು ಕೊಟ್ಟಿದ್ದಾರೆ. ಬ್ಯಾಕ್ ಸೈಡ್ಗೆ ದಾರನು ಫ್ರೀ ಆಫ್ ಕಾಸ್ಟ್ ಬರುತ್ತೆ. ಮತ್ತು ಅದಕ್ಕೆ ಇಯರಿಂಗ್ಸ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಬ್ಯೂಟಿಫುಲ್ ಆಗಿದೆ ಅಲ್ಲ? ಸಖತ್ತಾಗಿದೆ ಕ್ವಾಲಿಟಿ ಮಾತ್ರ. ಫಸ್ಟ್ ಕ್ವಾಲಿಟಿ ನೆಕ್ಲೆಸ್ ಅಂತ ಹೇಳ್ಬೋದು. ಬ್ಯಾಕ್ ಸೈಡ್ಗೆ ತಿರುಪ ಇಲ್ಲ, ಪುಷಪ್ ಟೈಪ್ ಇದೆ. ಇದೆಲ್ಲದಕ್ಕೂ 2 ಇಯರ್ಸ್ ವಾರಂಟಿ ಇದೆ. All over Karnataka free shipping ಇದೆ. ದೀಸಾ ಫ್ಯಾಷನ್ ಓನ್ ಪ್ರಾಡಕ್ಟ್ ಆಗಿರೋದ್ರಿಂದ ಇದನ್ನು ಆಫರ್ ರೇಟಲ್ಲಿ ಕೊಡ್ತಾ ಇದ್ದೀವಿ. ಜಸ್ಟ್ 550ಗೆ ಕೊಡ್ತಾ ಇದ್ದೀವಿ. ಮಿಸ್ ಮಾಡದೆ ಪರ್ಚೇಸ್ ಮಾಡಿ ಬೇಗ ಬೇಗ, ಯಾಕೆಂದರೆ ಇದು ತುಂಬ ಕಡಿಮೆ ಸ್ಟಾಕ್ ಇದೆ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತಹ ಒಂದು ಪೆಂಡೆಂಟ್ ವಿತ್ ಕರಿಮಣಿ ಚೈನನ್ನು ತಗೊಬಂದಿದ್ದೀನಿ. ಪೆಂಡೆಂಟ್ ನೋಡಿ, ನಿಜವಾಗ್ಲೂ ಅಲ್ಟಿಮೇಟ್ ಆಗಿದೆ. ನಾನು ಮೊದಲೇ ಹೇಳ್ಬಿಡ್ತಾ ಇದ್ದೀನಿ, ಪಟಾಫಟ್ ಅಂತ ಪರ್ಚೇಸ್ ಮಾಡಿಬಿಡಿ. ಯಾಕೆಂದರೆ ಆ ನಂತರ ಮತ್ತೆ ಬೇಕು ಅಂದರೂ ಕೂಡ ಸ್ಟಾಕ್ 100% ಸಿಗಲ್ಲ ಇದೇ ಥರದ್ದು. ನೋಡ್ತಾ ಇದ್ದೀರಲ್ಲ, ಕೆಳಗಡೆ ಬಂದು ಕ್ರೀಮಿಶ್ ಪರ್ಲನ್ನು ಹಾಕಿದ್ದಾರೆ. ಮತ್ತು ವೈಟ್ ಸ್ಟೋನು, ಅದ್ರ ಜೊತೆಗೆ ಪಿಂಕ್ ಅಂಡ್ ಗ್ರೀನ್ ಸ್ಟೋನನ್ನು ಹಾಕಿದ್ದಾರೆ. ವೈಟ್ ಸ್ಟೋನು ಡಬಲ್ ಸ್ಟೋನನ್ನು ಹಾಕಿದರೆ, ಪಿಂಕ್ ಅಂಡ್ ಗ್ರೀನ್ ಸ್ಟೋನ್ ಒಂದೊಂದೇ ಸ್ಟೋನನ್ನು ಹಾಕಿದ್ದಾರೆ. ಮತ್ತು ಲಕ್ಷ್ಮಿ ಸುತ್ತಲೂ ಕೂಡ ಸ್ಟೋನಲ್ಲೇ ವರ್ಕ್ಮೆನ್ಶಿಪ್ ನೋಡಿ ಎಷ್ಟು ಪರ್ಫೆಕ್ಟ್ ಆಗಿದೆ ಅಂತ. ಮತ್ತು ಸಾಕಷ್ಟು ಪೆಂಡೆಂಟ್ಗಳಲ್ಲಿ ನಿಮಗೆ ಲಕ್ಷ್ಮಿ ಫೇಸೇ ಕಾಣಿಸೋದಿಲ್ಲ. ಇದರಲ್ಲಿ ನೋಡಿ, ಲಕ್ಷ್ಮಿ ಫೇಸ್ ಪರ್ಫೆಕ್ಟಾಗಿ ಕಾಣಿಸ್ತಿದೆ. ಮತ್ತು ಮೇಲ್ಗಡೆ ಹೋಲ್ಡಿಂಗ್ಸ್ ಅಂತೂ ನಂಗೆ ತುಂಬಾ ಇಷ್ಟ ಆಯಿತು. ಆರ್ಚ್ ಮಾಡಿದ್ದಾರೆ. ಆರ್ಚ್ ಮೇಲ್ಗಡೆ ನೋಡಿ, ಒಂಥರ ಎಲೆಗಳ ಥರ ಮಾಡಿದ್ದಾರೆ.
ಪಿಂಕ್ ಸ್ಟೋನು ಮತ್ತು ಗ್ರೀನ್ ಸ್ಟೋನು, ವೈಟ್ ಸ್ಟೋನ್ ಅಂತೂ ಚಕ್ರ ಚಕ್ರ ಥರ ಮಾಡಿ, ಆ ನಂತರ ಡಬಲ್ ಲೈನ್ ಕರಿಮಣಿ ಹಾಕಿದ್ದಾರೆ. ಇದು ಅಷ್ಟೇ ನೋಡಿ, ಫುಲ್ ಸಖತ್ ಸ್ಟೋನ್ ಹಾಕಿದ್ದಾರೆ. ಅದಕ್ಕಂತೂ ಒಂದು, ಎರಡು, ಮೂರು, ನಾಲ್ಕು ಲೇಯರ್ ಸ್ಟೋನನ್ನು ಹಾಕಿದ್ದಾರೆ. ಮತ್ತು ಆ ಕಡೆ ಈ ಕಡೆ ಲಕ್ಷ್ಮಿಗೆ ಫ್ಲವರನ್ನು ಕೊಟ್ಟಿದ್ದಾರೆ ನೋಡಿ, ಪಿಂಕ್ ಅಂಡ್ ಗ್ರೀನ್ ಸ್ಟೋನಲ್ಲಿ ಮತ್ತು ವೈಟ್ ಸ್ಟೋನನ್ನು ಇಟ್ಕೊಂಡು ಫ್ಲವರ್ನ ಮಾಡಿದ್ದಾರೆ. ಮತ್ತು ಹೋಲ್ಡಿಂಗ್ಸು ಅಷ್ಟೇ ಸಖತ್ತಾಗಿದೆ ನೋಡಿ. ಕರಿಮಣಿ ಚೈನ್ ಕೊಟ್ಟಿದ್ದಾರೆ. ಲೆಂತು I think almost ಒಂದು 20 ಇಂಚಸ್ ಬರುತ್ತೆ ಅನ್ಸುತ್ತೆ. ಸಖತ್ತಾಗಿದೆ ಕ್ವಾಲಿಟಿ. ಯಾವುದಾದ್ರೂ ಸೆಟ್ ತಗೊಳ್ಳಿ, ಒಂದು ಸೆಟ್ಗೆ ಜಸ್ಟ್ 300ಗೆ ಕೊಡ್ತಾ ಇದೀವಿ with all over Karnataka free shipping. Cash on delivery ಇರೋದಿಲ್ಲ. ಬೇಕಂದ್ರೆ ಶಾಪ್ಗೆ ಬಂದು ಪರ್ಚೇಸ್ ಮಾಡ್ಬೋದು. ವಾ ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಇವತ್ತು ಕೋರಲಲ್ಲಿ ಅಂದ್ರೆ ಹವಳದಲ್ಲಿ ಫೈವ್ ಲೈನ್ಸ್ ಇರುವಂತಹ ಒಂದು ಬ್ಯೂಟಿಫುಲ್ ಆಗಿರುವಂತಹ ಹಾರನ ತಗೊಂಬಂದಿನಿ. ಎಸ್ ಸ್ನೇಹಿತರೆ, ಇದು ಬರೀ ಹವಳಗಳೇ 24 ಇಂಚಸ್ ಇದೆ. ಮತ್ತೆ ಇದಕ್ಕೆ ನೀವು ಎಕ್ಸ್ಟ್ರಾ ದಾರ ಹಾಕೊಂಬಿಟ್ರೆ 30-32 ಇಂಚ್ ಮಾಡ್ಕೋಬೋದು. ಸಖತ್ತಾಗಿ ಕಾಣಿಸುತ್ತೆ ಸ್ನೇಹಿತರೆ. ಇತ್ತೀಚೆಗಂತೂ ಇದೆಲ್ಲ ಟ್ರೆಂಡಿಂಗ್ ಇದೆ. ಸೊ ನೋಡ್ತಾ ಇರ್ಬೋದು, ಇದು ಸಿಲಿಂಡರ್ ಶೇಪ್ ಬೇಕಂದ್ರೂ ಸಿಗುತ್ತೆ, ಇಲ್ಲ ರೌಂಡ್ ಶೇಪ್ ಬೇಕಾದ್ರೂ ಸಿಗುತ್ತೆ. ಎರಡು ಶೇಪಲ್ಲಿ ಇದೆ. ಇದೆಲ್ಲದಕ್ಕೂ 2 ಇಯರ್ಸ್ ವಾರಂಟಿ ಇರುತ್ತೆ. ಸಕ್ಕತ್ತಾಗಿದೆ ಸ್ನೇಹಿತರೆ, ಕ್ವಾಲಿಟಿ ಅಂತೂ ಬೊಂಬಾಟಾಗಿದೆ. ಮತ್ತು ರೇಟು ಅಷ್ಟೇನೆ ತುಂಬ ರೀಸನೇಬಲ್ ಇದೆ. ಯಾವುದಾದ್ರೂ ತಗೊಳ್ಳಿ. ಅಂದರೆ ಒಂದು ಸೆಟ್ಗೆ, ಅಂದರೆ ಫೈವ್ ಲೈನ್ಸ್ದು ಒಂದು ಸೆಟ್ಗೆ ಜಸ್ಟ್ ಜಸ್ಟ್ 600ಗೆ ಕೊಡ್ತಾ ಇದ್ದೀವಿ with all over Karnataka free shipping. Cash on delivery ಇಲ್ಲ. ಯಾವ್ದು ಬೇಕು ಅಂತ ನೀವು ಮಾರ್ಕ್ ಮಾಡಿ ಕಳಿಸಿ, ಇಲ್ಲ ರೌಂಡ್ ಬೇಕು ಅಥವಾ ಸಿಲಿಂಡರ್ ಬೇಕಂತ ಟೈಪ್ ಮಾಡಿ ಕಳಿಸಿ ಸಾಕು ಸ್ನೇಹಿತರೆ. ಮತ್ತು ಇದರ ಒಂದು ಕ್ವಾಲಿಟಿನೂ ಅಷ್ಟೇ, ಮಧ್ಯ ಮಧ್ಯೆ ಗೋಲ್ಡ್ ಇದಿದೆಯಾ ನೋಡಿ, ಅದು ಅಷ್ಟೇ ಬ್ಲ್ಯಾಕ್ ಆಗುವಂಥ ಚಾನ್ಸಸ್ಸೇ ಇಲ್ಲ. ಸಖತ್ತಾಗಿದೆ ಸ್ನೇಹಿತರೆ. ನಮ್ಮ ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ ಆಸ್ it is 5% ಇದೆ ಡಿಸ್ಕೌಂಟು. ರೇಟು ಹೇಳಿದ್ನಲ್ಲ, ಜಸ್ಟ್ 600. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಇವತ್ತೊಂದು ಪಂಚಲೋಹದಲ್ಲಿ ಬ್ಯೂಟಿಫುಲ್ ಆಗಿರುವಂತಹ ಪೈಪ್ ಡಿಸೈನ್ದು ಮಾಂಗಲ್ಯ ಚೈನನ್ನು ತಗೊಂಬಂದಿನಿ. ಡಿಸೈನ್ ನೋಡ್ತಾ ಇದ್ದೀರಲ್ಲ, ಹೆಂಗಿದೆ ಹೋಲ್ಡಿಂಗ್ಸ್ ಅಂತ, ಸಕ್ಕತ್ತಾಗಿದೆ ನೋಡಿ. ಕ್ವಾಲಿಟಿನೂ ಅಷ್ಟೇ ತುಂಬಾ ಚೆನ್ನಾಗಿದೆ ಸ್ನೇಹಿತರೆ. ಇದನ್ನ ಈ ಸರಿ 4+1 ಮಾಡಿಸಿದ್ದೀವಿ. ಲಾಸ್ಟ್ ಟೈಮ್ 5+1 ಮಾಡಿಸಿದ್ದೆ, ಈ ಸರಿ 4+1 ಮಾಡಿಸಿದ್ದೀನಿ. ಮತ್ತು ತುಂಬ ಜನ ಕಸ್ಟಮರ್ ಕೇಳ್ತಾ ಇದ್ರಿ 24 ಇಂಚಸ್ಸಲ್ಲಿ ಮಾಡಿಸಿ ಅಂತ. ಸೊ ಹಾಗಾಗಿ 24 ಇಂಚಸ್ಸಲ್ಲಿ ಮಾಡಿಸಿದ್ದೀನಿ. ಹೆವಿ ಕ್ವಾಲಿಟಿ ಮಾಡಿಸಿದ್ದೀನಿ ಸ್ನೇಹಿತರೆ, ನಾರ್ಮಲ್ ಕ್ವಾಲಿಟಿ ಅಲ್ಲ, ಹೆವಿ. ಪಂಚಲೋಹದಲ್ಲೇ ಹೆವಿ ಇದು. ಎಸ್, ನೀವು ರೆಗ್ಯುಲರ್ ಆಗಿ ಮಿಡ್ಲಲ್ಲಿ ಇದೇ ತರಹ ಒಂದು ಲಾಕಿಂಗ್ ಸಿಸ್ಟಮ್ನ ಕೇಳ್ತಿದ್ರಿ, ಅದೇ ಥರ ಲಾಕಿಂಗ್ ಸಿಸ್ಟಮ್ನ ಮಾಡಿಸಿದ್ದೀನಿ. ನೀವು ಹೆಂಗೆ ಹೇಳಿದ್ರಿ ಅದೇ ಥರ ಮಾಡಿಸಿದ್ದೀನಿ ನೋಡಿ. ಸಖತ್ತಾಗಿದೆ ಅಲ್ಲ ಕಟಿಂಗ್ಸು, ಸಖತ್ತಾಗಿದೆ. ಚೈನು ಅಷ್ಟೇ ಸ್ನೇಹಿತರೆ, ನೀವು ನಾನು ಹೇಳ್ತಿದ್ದೀನಲ್ಲ, ಇದಕ್ಕೆ 40 ಕೆಜಿ ತೂಕ ಹಾಕಿದ್ರು ಕಟ್ಟಾಗಲ್ಲ, ಅಷ್ಟು ಗಟ್ಟಿ ಇದೆ. ಡ್ಯಾಮೇಜ್ ಆಗೋದಂತೂ ನೀವು ಕನ್ಸಲ್ಲೂ ಅನ್ಕೋಬೇಡಿ. ಮತ್ತು ಸೋಪ್ ವಾಟರ್ ಪರ್ಫ್ಯೂಮ್ಗೆ ಹಾಕಲಿಲ್ಲ ಅಂದರೆ ಎಷ್ಟು ವರ್ಷ ಬೇಕಾದರೂ ಬಾಳಿಕೆ ಬರುತ್ತೆ. ನಾವೇ 2 ಇಯರ್ಸ್ ವಾರಂಟಿ ಕೊಡ್ತೀವಿ. All over Karnataka free shipping ಇದೆ. ಕ್ಯಾಶ್ ಆನ್ ಡೆಲಿವರಿ ಇಲ್ಲ ಸ್ನೇಹಿತರೆ. ರೇಟ್ ಕೇಳೋದಾದರೆ ಜಸ್ಟ್ 1500ಗೆ ಕೊಡ್ತಾ ಇದ್ದೀವಿ with all over Karnataka free shipping. Cash on delivery ಇಲ್ಲ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ.
ನೋಡ್ತಾ ಇದ್ದೀರಲ್ಲ, ಒಂದು ಬ್ಯೂಟಿಫುಲ್ ಆಗಿರುವಂಥ 2 ಗ್ರಾಮ್ ಗೋಲ್ಡ್ದು ಒಂದು ನಕ್ಲೆಸ್ನ ತಗೊಂಡಿನಿ. ಸಖತ್ತಾಗಿದೆ ಸ್ನೇಹಿತರೆ. ಮಿಡ್ಲಲ್ಲಿ ಗ್ರೀನ್ದು ರೌಂಡ್ ಕಲರ್ದು ಸ್ಟೋನನ್ನು ಹಾಕಿದ್ದಾರೆ. ಸುತ್ತಲೂ ಒಂಥರ ತುಂಬ ಅಂದರೆ ತುಂಬಾನೇ ಕ್ರೀಮಿಶ್ ಇದೆ. ಸೊ ಮ್ಯಾಟ್ ಫಿನಿಶಿಂಗ್ ಇದೆ. ವಿಕ್ಟೋರಿಯನ್ ಕಲರ್ ಅಂತಾನೆ ಹೇಳ್ಬೋದು ನೋಡಿ ಕಲರ್. ಮತ್ತು ಚೈನು, ಪಟ್ಟಿ ಚೈನ್ ಏನು ಹಾಕಿದ್ದಾರೆ ಇದಕ್ಕೆ, ತುಂಬ ಸಣ್ಣ ಚೈನನ್ನು ಹಾಕಿದ್ದಾರೆ. ಮತ್ತು ಮೇಲ್ಗಡೆ ಗ್ರೀನ್ ಮೇಲ್ಗಡೆ ವೈಟ್ ಸ್ಟೋನನ್ನು ನಾಲ್ಕು ನಾಲ್ಕು ಎಂಟು ಸ್ಟೋನ್ಗಳನ್ನು ಹಾಕಿದ್ದಾರೆ. ಮತ್ತು ಇದಕ್ಕೆ ಜುಮ್ಕಾ ಕೊಟ್ಟಿದ್ದಾರೆ ನೋಡಿ. ಜುಮ್ಕಾ ತುಂಬ ಚೆನ್ನಾಗಿದೆ ಅಲ್ಲ? ವೈಟ್ ಸ್ಟೋನು, ಪರ್ಲು ಮತ್ತು ಗ್ರೀನ್ ಸ್ಟೋನು ಇಷ್ಟನ್ನು ಹಾಕಿ ಒಂದು ಜುಮ್ಕಾ ಮಾಡಿದ್ದಾರೆ. ಪುಷಪ್ ಟೈಪ್ ಇದೆ ಇದು ಜುಮ್ಕಾ, ಪುಷಪ್ ಟೈಪ್, ಥ್ರೆಡ್ ಟೈಪ್ ಅಲ್ಲ. ಪ್ಯೂರ್ ಕಾಪರ್ ಸೆಟ್ಟು ಸ್ನೇಹಿತರೆ, ನೆನಪಲ್ಲಿರಲಿ. ಇದು ಬಂದು 2 ಇಯರ್ಸ್ ವಾರಂಟಿ ಇರುತ್ತೆ. All over Karnataka free shipping ಇದೆ. ಕ್ಯಾಶ್ ಆನ್ ಡೆಲಿವರಿ ಇಲ್ಲ. ಹಾಗಾದರೆ ರೇಟ್ ಎಷ್ಟು ಅಂತೀರಾ? ಜಸ್ಟ್ 350ಗೆ ಆಫರಲ್ಲಿ ಕೊಡ್ತಾ ಇದ್ದೀವಿ. ತುಂಬ ಕಡಿಮೆ ಸ್ಟಾಕ್ ಇದೆ, ಫಟಾಫಟ್ ಅಂತ ಪರ್ಚೇಸ್ ಮಾಡಿಬಿಡಿ. ಇದಕ್ಕೆ ಬ್ಯಾಕ್ ಸೈಡ್ ದಾರನ ಫ್ರೀ ಆಫ್ ಕಾಸ್ಟ್ ಕೊಡ್ತಾ ಇದ್ದೀವಿ. ನಮ್ಮ ವೆಬ್ಸೈಟಲ್ಲಿ ಆದರೆ as it is 5% discount ಇದೆ. ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತಹ ಪಂಚಲೋಹದ ಒಂದು ಸ್ಟೋನ್ ಬ್ಯಾಂಗಲ್ಸ್ನ ತಗೊಂಡ್ಬಂದಿದ್ದೀನಿ. ಸಖತ್ತಾಗಿದೆ ಸ್ನೇಹಿತರ ಕ್ವಾಲಿಟಿ. ಗ್ರೀನ್ ಬೇಕಂದ್ರೆ ಗ್ರೀನ್ ಇದೆ, ವೈಟ್ ಬೇಕಂದ್ರೆ ವೈಟ್ ಇದೆ, ಪಿಂಕ್ ಬೇಕಂದ್ರೆ ಪಿಂಕ್ ಇದೆ. ಸೊ ಮೂರು ಕಲರಲ್ಲೂ ಸಿಗುತ್ತೆ. ಸಖತ್ತಾಗಿದೆ. 2.4, 2.6, 2.8 ಮೂರು ಸೈಜಲ್ಲೂ ಸಿಗುತ್ತೆ. ನಿಮ್ಮ ಒಂದು ಗಾಜಿನ ಬ್ಯಾಂಗಲ್ ಏನಿರುತ್ತೆ ಅದಕ್ಕಿಂತ ಒಂದು ಸೈಜ್ ಜಾಸ್ತಿ ತಗೊಳ್ಳಿ ಅಂತಲೇ ಹೇಳ್ತೀನಿ. ಮತ್ತು ಇದು ಗಟ್ಟಿ ಬ್ಯಾಂಗಲ್ಸು ಸ್ನೇಹಿತರೆ, ತೆಳ್ಳಗಿಲ್ಲ. ಬ್ಯಾಂಗಲ್ಸ್ ಬಂದ್ಬಿಟ್ಟು ತುಂಬ ಅಂದರೆ ತುಂಬಾ ಗಟ್ಟಿ ಇದೆ. ಸಖತ್ತಾಗಿದೆ. ಕ್ವಾಲಿಟಿ ಮಾತ್ರ ಸೂಪರ್ ಆಗಿದೆ ಅಂತ ಹೇಳ್ಬೋದು. ಸೋಪ್ ವಾಟರ್ ಮತ್ತು ಪರ್ಫ್ಯೂಮ್ಗೆ ಹಾಕ್ಲಿಲ್ಲ ಅಂದರೆ ಎಷ್ಟು ವರ್ಷ ಬೇಕಾದರೂ ಬಾಳಿಕೆ ಬರುತ್ತೆ. ಸೊ ಕ್ವಾಲಿಟಿನೂ ಚೆನ್ನಾಗಿದೆ, ಕಲರು ಸಖತ್ತಾಗಿದೆ. ಹಾಗಾದರೆ ಪೇರ್ಗೆ ಎಷ್ಟು ಅಂತ ಕೇಳೋದ್ರೆ, ಎರಡಕ್ಕೆ ಅಂದರೆ ಒಂದು ಎರಡು ಎರಡು ಬ್ಯಾಂಗಲ್ಗೆ ಜಸ್ಟ್ 600 ರುಪೀಸ್ಗೆ ಕೊಡ್ತಾ ಇದೀವಿ, with all over Karnataka free shipping, cash on delivery ಇಲ್ಲ. ನಮ್ಮ ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ ಆಸ್ it is ನಿಮಗೆ 5% ಡಿಸ್ಕೌಂಟ್ ಇರುತ್ತೆ. ಇದರ ಒರಿಜಿನಲ್ ರೇಟ್ ನೀವೆಲ್ಲ ಮೊದಲು ತೊಗೊಂಡಿದ್ದೀರಾ. ಸೊ 900 ಇತ್ತು, ಇದನ್ನ 300 ರೂಪಾಯಿ ಕಡಿಮೆಗೆ ಕೊಡ್ತಾ ಇದೀವಿ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ.